ನೆನೆಗುದಿಗೆ ಬಿದ್ದಿರುವ ಮಹೇಶವಾಡಗಿ ಮದನಮಟ್ಟಿ ಬ್ರಿಡ್ಜ್. Athani ತಾಲೂಕಿನ ಮಹೇಶವಾಡಗಿ ಗ್ರಾಮದಿಂದ ಜಮಖಂಡಿ ತಾಲೂಕಿನ ಮದನಮಟ್ಟಿ ಗ್ರಾಮದ ಮಧ್ಯೆ ಕೃಷ್ಣಾ ನದಿ ಇದ್ದು, ಮಹೇಶವಾಡಗಿಯಿಂದ ಮದನಮಟ್ಟಿಗೆ ಜನರು ಹೋಗಿ ಬರಲು ಬೋಟ್ಗಳ ಮುಖಾಂತರ ಹೋಗಿ ಬರುವ ಪರಿಸ್ಥಿತಿ ಬಂದೊದಗಿದೆ. ಏಕೆಂದರೆ ಕೃಷ್ಣಾ ನದಿಯ ಮೇಲೆ ಸೇತುವೆ ಕಾಮಗಾರಿ 7-8 ವರ್ಷಗಳಿಂದ ನಡೀತಾ ಇದ್ರೂ ಬ್ರಿಡ್ಜ್ನ ಕೆಲಸ ಇನ್ನೂ ಪೂರ್ತಿಯಾಗಿಲ್ಲ, ಅರ್ಧಕ್ಕೆ ನಿಂತು ನೆನೆಗುದಿಗೆ ಬಿದ್ದಿದೆ. ಇಲ್ಲಿಯ ಜನರ ಗೋಳು ಕೇಳುವವರೇ ಇಲ್ಲದಂತಾಗಿದೆ. ಸಂಬಂಧಪಟ್ಟ ಇಲಾಖೆಯವರು ಇದರ ಕಡೆ ಗಮನ ಹರಿಸದೇ ಇರುವುದರಿಂದ ಇನ್ನೂ ಕೂಡ ಈ ಬ್ರಿಡ್ಜ್ನ ಭಾಗ್ಯ ಜನರಿಗೆ ತಲುಪುತ್ತಿಲ್ಲ. ಇಲ್ಲಿಯ ಜನರು ಈ ಬ್ರಿಡ್ಜ್ ಯಾವಾಗ ಆಗುತ್ತೆ ಅನ್ನೋದೇ ಚಿಂತೆಯಾಗಿದೆ. ಏಕೆಂದರೆ ಸುಮಾರು ವರ್ಷಗಳಿಂದ ಜನರು ಬೋಟ್ಗಳ ಮುಖಾಂತರ ಆ ಕಡೆಯಿಂದ ಈ ಕಡೆಗೆ ಹೋಗಿ ಬರುತ್ತಾರೆ. ಬ್ರಿಡ್ಜ್ ಒಂದು ವೇಳೆ ಬೇಗನೆ ರೆಡಿಯಾದ್ರೆ ಇಲ್ಲಿಯ ಜನರಿಗೆ ಬಹಳ ಅನುಕೂಲವಾಗುತ್ತದೆ. ಬನಹಟ್ಟಿಯಿಂದ Athaniಗೆ ಬರುವವರಿಗೆ ಬಹಳ ಸಮೀಪವಾಗುತ್ತದೆ. ಜನರು ತಮ್ಮ ಪ್ರಾಣವನ್ನ ಕೈಯಲ್ಲಿ ಹಿಡಿದುಕೊಂಡು ಬೋಟ್ನಲ್ಲಿ ಪ್ರಯಾಣಿಸುತ್ತಾರೆ. ಬೋಟ್ನಲ್ಲಿ ಮೋಟಾರ್ ಸೈಕಲ್ ಸಹ ಹಾಕಿಕೊಂಡು ಆ ದಡದಿಂದ ಈ ದಡಕ್ಕೆ ಸೇರಿಸುತ್ತಾರೆ. ಇದೇ ಬೋಟ್ಗಳ ಮುಖಾಂತರ ಹೋಗಬೇಕಾದ್ರೂ ಕೂಡ ಗಂಟೆಯವರೆಗೂ ಕಾಯಬೇಕಾದ ಪರಿಸ್ಥಿತಿ ಬಂದಿದೆ. ಇದು ಬಹಳ ಅಪಾಯಕಾರಿಯಾಗಿದ್ದು ಜನರ ಗೋಳು ಕೇಳುವವರೇ ಇಲ್ಲದಂತಾಗಿದೆ. ದಯಮಾಡಿ ಸಂಬಂಧಪಟ್ಟ ಇಲಾಖೆಯವರು ಎಚ್ಚೆತ್ತುಕೊಂಡು ಈ ಬ್ರಿಡ್ಜ್ನ ಕಾಮಗಾರಿ ವಿಳಂಬ ಮಾಡದೆ ಕೆಲಸ ಪ್ರಾರಂಭಿಸಬೇಕು ಎಂದು ಜನರು ಒತ್ತಾಯಿಸುತ್ತಿದ್ದಾರೆ. ವರದಿಗಾರ ವಿಠ್ಠಲ್ ಕೋಕಾಟೆ, Pruthvi TV, Athani.
ಗಾಡಿ ತೊಗೊಂಬನ. ಎಲ್ಲಾರು ಎದ್ಯಾಗ ಎದಿದ್ದಿಲ್ಲ, ನಾವ್ನ್ಯಾಗ ಬರ್ತಾನ ಮಳ.